ಜೀವನವೆಂದರೆ ಕೇವಲ ಉಸಿರಾಡುವುದಲ್ಲ, ಅದು ನಾವು ಹೇಗೆ ಬದುಕುತ್ತೇವೆ ಎಂಬುದರ ಕತೆ. ಪ್ರತಿ ಬೆಳಗಿನ ಸೂರ್ಯೋದಯ ನಮ್ಮ ಜೀವನಕ್ಕೆ ಹೊಸ ಅವಕಾಶಗಳನ್ನು ತರುತ್ತದೆ. ಆದರೆ ನಾವು ಆ ಅವಕಾಶಗಳನ್ನು ಕಾಣಲು ಕಣ್ಣು ತೆರೆಯಲೇಬೇಕಾಗಿದೆ. ಜೀವನದಲ್ಲಿ ಏಳು ಬೀಳುಗಳು ಸಹಜ. ಸಮಸ್ಯೆಗಳು ಬಂದಾಗ ಭಯಪಡುವುದನ್ನು ಬಿಟ್ಟು ಅವುಗಳಿಂದ ಕಲಿಯಿರಿ. ಇಂದು ಎದುರಾದ ಕಷ್ಟಗಳು ನಾಳೆ ನಿಮ್ಮ ಯಶಸ್ಸಿನ ಹಾದಿ ಸಿದ್ಧಪಡಿಸುತ್ತದೆ. ಸ್ವಯಂ ನಂಬಿಕೆ ಯಶಸ್ಸಿನ ಮೊದಲ ಹೆಜ್ಜೆ. ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟಾಗ ಜಗತ್ತಿನ ಯಾವ ಶಕ್ತಿ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಹಾಗೆಯೇ ಒಳ್ಳೆಯ ಯೋಚನೆಗಳನ್ನು ಬೆಳೆಸಿರಿ, ಸುತ್ತಮುತ್ತಲಿನವರಿಗೆ ಪ್ರೋತ್ಸಾಹ ನೀಡಿ, ಪ್ರತಿ ದಿನವನ್ನು ಹೊಸ ಉತ್ಸಾಹದಿಂದ ಪ್ರಾರಂಭಿಸಿ. ಜೀವನವನ್ನು ಪ್ರೀತಿಸಿ, ಏಕೆಂದರೆ ನೀವು ಜೀವನವನ್ನು ಪ್ರೀತಿಸಿದಾಗ ಜೀವನ ನಿಮ್ಮನ್ನು ಪ್ರೀತಿಸುತ್ತದೆ. ಧನ್ಯವಾದಗಳು.